ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಶ್ಲೋಕದ ಅರ್ಥ ಏನಂದ್ರ, ಪೂಜ್ಯಾಯ ರಾಘವೇಂದ್ರಾಯ ಅಂದ್ರೆ ನಾನು ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕಾರ ಮಾಡ್ತೀನಿ. ಸತ್ಯಧರ್ಮ ರಥಾಯ ಚ ಅಂತಂದ್ರೆ ಇವರು ಸತ್ಯ ಮತ್ತು ಧರ್ಮಕ್ಕೆ ಹೆಸರುವಾಸಿ. ಭಜತಾಂ ಕಲ್ಪವೃಕ್ಷ ಅಂತಂದ್ರೆ ನಾನು ಸದಾ ನನ್ನ ಭಕ್ತರಿಗೆ ಕಲ್ಪವೃಕ್ಷ ಆಗಿ ನಿಲ್ತೀನಿ ಅಂತ ಅರ್ಥ. ನಮತಾಂ ಕಾಮಧೇನು ಅಂದ್ರೆ ನನ್ನ ಹತ್ರ ಶರಣು ಅಂತ ಬಂದವರಿಗೆ ನಾನು ಕಾಮಧೇನು ಆಗ್ತೀನಿ ಅಂತ ಅರ್ಥ.
ಇವತ್ತು ನಾನು ನಮ್ಮ ಗುಲ್ಬರ್ಗದಿಂದ ಮಂತ್ರಾಲಯಕ್ಕೆ ಹೋಗ್ಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ರಾತ್ರಿ ಎಂಟೂವರೆಗೆ ಟ್ರೈನ್ ಅದ, ಸೊಲ್ಲಾಪುರ ಹಾಸನ ಎಕ್ಸ್ಪ್ರೆಸ್. ಆ ಟ್ರೈನಿಗೆ ಹೋಗ್ಬೇಕಂತ ಡಿಸೈಡ್ ಮಾಡ್ಕೊಂಡು ಬಂದಿದ್ದೀನಿ. ಅದೆಷ್ಟೋ ಜನ ಮಂತ್ರಾಲಯಕ್ಕೂ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡು ಹೋಗಲೇ, ಯಾಕಂದ್ರೆ ರಾಯರವ್ರಿಗೆ ಕರ್ಸ್ಕೊಂಬಲೆ ಅಂತ. ಆದರೆ ನಮಗೆ ರಾಯರ್ ನೆನಪಾದ್ರೆ ಮಂತ್ರಾಲಯಕ್ಕೆ ಹಿಂಗೆ ರಾಯರ್ ಕರ್ಸ್ಕೊಂಡೇ ಬಿಡ್ತಾರ. ಅದಕ್ಕೋಸ್ಕರ ಇವತ್ತು ಮಂತ್ರಾಲಯಕ್ಕೆ ಹೋಗ್ತೀನಿ. ಯಾಕೋ ಭಾಳ ದಿನ ಆಯ್ತು ರಾಯರ್ ನೆನಪಾಲತ್ತದ. ಕೊನೆಗೂ ನಮ್ಮ ಟ್ರೈನ್ ಬಿಡ್ತು ಮಂತ್ರಾಲಯಕ್ಕೆ.
ಫೈನಲಿ ನಾನು ಮಂತ್ರಾಲಯ ಸ್ಟೇಷನ್ ಬಂದಿಳಿದೆ. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ. ಇಲ್ಲಿ ಎಲ್ಲ ಮಂತ್ರಾಲಯ ಮಠಕ್ಕೆ ಹೋಗ್ಲಕ್ಕ ಆಟೋಗಳು ನಿಂತಿರ್ತಾವ. ಒಬ್ರಿಗೆ ಐವತ್ತು ರೂಪಾಯಿ ತಗೋತಾರೆ ಇಲ್ಲಿ. ಫೈನಲಿ ನಮ್ಮ ಆಟೋ ಅಣ್ಣ ಮಂತ್ರಾಲಯ ಸ್ಟೇಷನ್ ಇಂದ ಮಂತ್ರಾಲಯ ಮಠಕ್ಕೆ ಬಂದ್ಬಿಟ್ಟ. ಇಲ್ಲಿ ಮೇನ್ ರೋಡಿಗೆ ಬಿಟ್ಟಿರ್ತಾರ, ಒಂದ್ ಸ್ವಲ್ಪ ಮುಂದ್ ನಡ್ಕೋತ ಹೋಗ್ಬೇಕಷ್ಟೇ. ಮತ್ತೊಮ್ಮೆ ನಾನು ನಿಮ್ಮ ಮನೆ ಹುಡುಗ ಜೆ ಪಿ ಮಾಡೋ ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿ ದರ್ಶನಕ್ಕೆ ಬಂದಿದ್ದೀನಿ. ರಾಯರ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ಅದ, ದಿನಗಳೇ ಸಾಲಲ್ಲ. ರಾಯರ ದರ್ಶನಕ್ಕೆ ಹೋಗಿಂತ ಮೊದಲು ಮಂಚಾಲಮ್ಮನ ದರ್ಶನ ಪಡ್ಕೋಬೇಕು. ಯಾಕೆ ಮಂಚಾಲಮ್ಮನ ದರ್ಶನ ಪಡ್ಕೋಬೇಕು ಅಂತಂದ್ರೆ ನಿಮ್ಗೊಂದ್ ಸಣ್ಣ ಕತೆ ಹೇಳ್ತೀನಿ. ಮಂತ್ರಾಲಯಕ್ಕೆ ಹಿಂದಿನ ಹೆಸರು ಮಂಚಾಲೆ. ಯಾಕೆ ಮಂಚಾಲೆ ಇತ್ತಂದ್ರೆ ಮಂಚಾಲೆಯಲ್ಲಿ ಗ್ರಾಮ ದೇವತೆ ಮಂಚಾಲಮ್ಮ ಇದ್ದ ಸಲುವಾಗಿ ಮಂಚಾಲೆ ಅಂತ ಕರಿತಿದ್ರು. ಯಾವಾಗ ರಾಘವೇಂದ್ರ ಸ್ವಾಮಿಗಳು ಮಂಚಾಲೆ ಗ್ರಾಮದಲ್ಲಿ ತಮ್ಮ ಬೃಂದಾವನ ಕಟ್ಟಿಸುವ ಸಲುವಾಗಿ ನಿರ್ಧಾರ ಮಾಡ್ತಾರ, ಅವಾಗ ಅವ್ರು ನೇರವಾಗಿ ಮಂಚಾಲಮ್ಮನ ದರ್ಶನಕ್ಕೆ ಬರ್ತಾರ. ಮಂಚಾಲಮ್ಮನ ದರ್ಶನ ಮಾಡಿ ಅವ್ರ ಅಪ್ಪಣೆಯೊಂದಿಗೆ ಇಲ್ಲಿ ಬೃಂದಾವನ ನಿರ್ಮಾಣ ಕೈಗೊಳ್ತಾರ. ಅವಾಗ ಮಂಚಾಲಮ್ಮನಿಗೊಂದು ಆ ಮಾತು ಕೊಡ್ತಾರ ರಾಘವೇಂದ್ರ ಸ್ವಾಮಿಗಳು.
ನನ್ನ ದರ್ಶನಕ್ಕೆ ಯಾವ್ಯಾವ ಯಾರೇ ಭಕ್ತರು ಬರ್ಲಿ, ನಿನ್ ದರ್ಶನ ಮೊದಲಾದ ನಂತರ ನನ್ ದರ್ಶನ ಮಾಡ್ಬೇಕು, ಅವಾಗೆ ಅವ್ರ ತೀರ್ಥಯಾತ್ರೆ ಪೂರ್ಣಗೊಳ್ತದ ಅಂತ ಒಂದು ಮಾತು ಕೊಡ್ತಾರ. ಅವಾಗಿನಿಂದ ಇಲ್ಲಿ ಯಾರೇ ಭಕ್ತರು ಬಂದ್ರು ಮೊದಲು ಮಂಚಾಲಮ್ಮನ ದರ್ಶನ ಮಾಡಿ ರಾಯರ ದರ್ಶನ ಮಾಡಕ್ ಹೋಗ್ತಾರ. ಮಂಚಾಲಮ್ಮನ ದರ್ಶನ ಆದ ನಂತರ ನಿಮಗೆ ರಾಯರ ಮಠದ ಒಳಗಡೆ ಕರ್ಕೊಂಡು ಹೋಗ್ತೀನಿ ದರ್ಶನ ಸಲುವಾಗಿ. ಅಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಫೋಟೋಗಳು ಹಾಕ್ಯಾರ. ಆ ಫೋಟೋಗಳು ನಿಮಗೆ ತೋರ್ಸ್ಕೊತಾ ಆ ಫೋಟೋ ಬಗ್ಗೆ ನಿಮಗೆ ವಿವರಿಸ್ತಾ ಹೋಗ್ತೀನಿ. ರಾಘವೇಂದ್ರ ಸ್ವಾಮಿಗಳ ಪವಾಡ ಅವೆಲ್ಲ ನಿಮಗೆ ಸ್ವಲ್ಪ ಸ್ವಲ್ಪ ತೋರ್ಸ್ಕೊತಾ ಹೋಗ್ತೀನಿ. ನಾನು ಅವಾಗೆ ಹೇಳ್ದಾಗ ಮೊದಲು ಮಂಚಾಲಮ್ಮನ ದರ್ಶನ ಆದ ನಂತರ ರಾಘವೇಂದ್ರ ಸ್ವಾಮಿ ದರ್ಶನ ಅಂತ. ಇದೇ ದೇವಸ್ಥಾನ ನೋಡ್ರಿ ಮಂಚಾಲಮ್ಮಂದು. ರಾಯರ ದರ್ಶನಕ್ಕೆ ಬಂದ್ರೆ ನೀವು ಯಾರಾದ್ರೂ ಸೇವೆ ಸಲ್ಲಿಸ್ಬೇಕು ಅಂತ ಅನ್ಕೊಂಡ್ರ ಇಲ್ಲಿ ರಾಯರ ಮಠದೊಳಗೆ ರೂಮ್ ನಂಬರ್ ಹನ್ನೆರಡು, ಅಲ್ಲಿ ನಿಮ್ಮ ಹೆಸರು ಹೋಗಿ ಬರಸ್ಬೇಕು. ರಾಯರಿಗೆ ಸೇವೆ ಹೆಂಗ್ ಮಾಡ್ಬೇಕಂದ್ರೆ ಮುಂಜಾನೆ ಸ್ನಾನ ಆದ ನಂತರ ದಿನದಲ್ಲಿ ಒಂದೇ ಊಟ, ಹೊರಗಡೆ ಯಾವುದು ಊಟ ಮಾಡಬಾರ್ದು, ಎಲ್ಲೇ ಹೋಟೆಲ್ನಲ್ಲಿ ಏನು ತಿನ್ಬಾರ್ದು. ದಿನದಲ್ಲಿ ಒಂದೇ ಊಟ. ಮುಂಜಾನೆ ಏಳು ಗಂಟೆಗೆ ಸೇವೆ ಪ್ರಾರಂಭ ಆಯ್ತಂದ್ರೆ ಎರಡು ಗಂಟೆ ತನಕ ಸೇವೆ ಇರ್ತದ. ಆಮೇಲೆ ಸಾಯಂಕಾಲ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಯ್ತಂದ್ರೆ ರಾತ್ರಿ ಒಂಬತ್ತು ಗಂಟೆಗೆ ಸೇವೆ ಇರ್ತದ.
ಇವಾಗ ನಾ ನಿಮಗ್ ಫೋಟೋಗಳು ತೋರಿಸ್ತೀನಿ. ಆ ಫೋಟೋಗಳು ತೋರಿಸ್ಕೊತಾ ನಿಮಗೆ ವಿವರಿಸ್ತೀನಿ. ಈ ಮೊದಲಿನ ಫೋಟೋ ರಾಘವೇಂದ್ರ ಸ್ವಾಮಿಗಳು ಟೋಟಲ್ ನಾಲ್ಕು ನಾಲ್ಕು ಅವತಾರಗಳು. ಮೊದಲನೇದು ಪ್ರಹ್ಲಾದ, ಎರಡನೇದು ಬಲ್ಲಿಕ, ಮೂರನೇದು ವ್ಯಾಸತೀರ್ಥ, ನಾಲ್ಕನೇದೇ ರಾಘವೇಂದ್ರ ಸ್ವಾಮಿಗಳು. ಆಮೇಲೆ ಎರಡನೇ ಫೋಟೋ, ಈ ಏನ್ ಸಣ್ಣ ಮಗು ನೋಡ್ತಾ ಇದೀರಲ್ಲ, ಇವ್ರು ರಾಘವೇಂದ್ರ ಸ್ವಾಮಿಗಳು. ಅಲ್ಲಿ ಪಕ್ಕದಲ್ಲಿ ನಿಂತವರು ಅವ್ರ ತಂದೆ ತಾಯಿ. ಇವ್ರ ತಂದೆ ಹೆಸರು ತಿಪ್ಪಣ್ಣ ಭಟ್ರು, ತಾಯಿ ಗೋಪಿಕಾಂಬೆ. ಈ ದಂಪತಿಗಳಿಗೆ ಬಹಳ ವರ್ಷಗಳಿಂದ ಮಕ್ಕಳೇ ಆಗಿರೋದಿಲ್ಲ. ಈ ದಂಪತಿಗಳು ತಿರುಪತಿ ವೆಂಕಟನಾಥ ದೊಡ್ಡ ಭಕ್ತರಾಗಿರ್ತಾರ. ಇವ್ರು ಬಹಳ ವರ್ಷ ಮಕ್ಕಳಾಗ್ಲದ ಕಾರಣ ತಿರುಪತಿಗೆ ಹೋಗಿ ವೆಂಕಟನಾಥರಿಗೆ ಭಕ್ತಿಯಿಂದ ಪೂಜೆ ಸಲ್ಲಿಸಿ ಬಂದ ನಂತರ ಇವರಿಗೆ ಮೊದಲಿಗೆ ಎರಡ್ ಮಕ್ಕಳು ಜನನ ಆಗ್ತದ. ಮೊದಲೇ ಮೊದಲನೇದಾಗಿ ಗುರುರಾಜ ಭಟ್ರು, ಎರಡನೇದಾಗಿ ವೆಂಕಟಾಂಬಿಕಾ. ಆಮೇಲೆ ಸ್ವಲ್ಪ ವರ್ಷಗಳ ನಂತರ ಇವರು ತಿರುಪತಿ ವೆಂಕಟನಾಥಿಗೆ ಹೋಗಿ ಪೂಜೆ ಎಲ್ಲ ಮುಗಿಸಿ ಬಂದ ನಂತರ ತಿಪ್ಪಣ್ಣ ಭಟ್ರಿಗೆ ಕನಸಿನಲ್ಲಿ ತಿರುಪತಿ ವೆಂಕಟನಾಥ ಪ್ರತ್ಯಕ್ಷ ಆಗ್ತಾನ. ನಿನಗೊಂದ್ ಮಗು ಜನನ ಆಗ್ತದ, ಆ ಮಗು ಮುಂದೆ ಹೆಸರಾಂತ ವ್ಯಕ್ತಿ ಆಗ್ತಾನ ಅಂತ ಹೇಳಿ ಪ್ರತ್ಯಕ್ಷ ಆಗಿ ಹೋಗ್ಬಿಡ್ತಾರ. ಸ್ವಲ್ಪ ವರ್ಷಗಳ ನಂತರ ವೆಂಕಟನಾಥರು ಹುಡ್ತಾರ. ವೆಂಕಟ ಈ ಮಗು ಹುಟ್ಟತದ. ಈ ಮಗು ಹುಟ್ಟಿದ ತಕ್ಷಣ ಇವರಿಗೆ ವೆಂಕಟನಾಥ ಅಂತ ಹೆಸರಿರ್ತಾರ. ಅವರೇ ಗುರು ರಾಘವೇಂದ್ರ ಸ್ವಾಮಿಗಳು. ಈ ಮೂರನೇ ಫೋಟೋ ರಾಘವೇಂದ್ರ ಸ್ವಾಮಿಗಳು ಅಂದ್ರೆ ವೆಂಕಟನಾಥರು ತಮ್ಮ ಶಿಕ್ಷಣ ಎಲ್ಲ ಮುಗಿಸ್ ಬಂದ ನಂತರ ಅವರಿಗೆ ವಿವಾಹ ಮಾಡ್ತಾರ ಸರಸ್ವತಿ ಎಂಬ ಕನ್ಯೆ ಜೊತೆ. ಅವರ ವಿವಾಹ ಆದ ನಂತರ ಒಂದ್ ಮಗು ಜನನ ಆಗ್ತದ. ಇದು ಕೆಳಗಡೆ ಅವ್ರು ತಮ್ಮ ವಿದ್ಯಾರ್ಥಿಗಳಿಗೆ ವಿದ್ಯೆನ ಹೇಳ್ಕೊಡೋ ಫೋಟೋ ಇದು. ಇದು ನಾಲ್ಕನೇ ಫೋಟೋ. ರಾಘವೇಂದ್ರ ಸ್ವಾಮಿಗಳ ಕನಸಿನಲ್ಲಿ ಅಂದ್ರೆ ವೆಂಕಟನಾಥನವರ ಕನಸಿನಲ್ಲಿ ವಿದ್ಯಾದೇವಿ ಪ್ರತ್ಯಕ್ಷಳಾಗಿ ಉತ್ತರಾಧಿಕಾರಿಯಾಗಲು ಆಜ್ಞೆ ಮಾಡ್ತಾಳ. ಇದು ಫೋಟೋ ಇದು. ಇದು ಐದನೇ ಫೋಟೋ. ವೆಂಕಟನಾಥರಿಗೆ ಸುಧೀಂದ್ರ ತೀರ್ಥರು ಉತ್ತರಾಧಿಕಾರಿಯಾಗಿ ಪಟ್ಟಾಭಿಷೇಕ ಕೊಟ್ಟು ಸನ್ಯಾಸಿ ದೀಕ್ಷೆ ಕೊಡುವ ಫೋಟೋ ಇದು. ಅಲ್ಲಿಂದ ವೆಂಕಟನಾಥರು ರಾಘವೇಂದ್ರ ಸ್ವಾಮಿಯಾಗಿ ಬದಲಾಗ್ತಾರ. ಮುಂದಿನ ಫೋಟೋ ರಾಘವೇಂದ್ರ ಸ್ವಾಮಿಗಳು ತೀರ್ಥಯಾತ್ರೆಗೆ ಬಂದಾಗ ಉಡುಪಿಗೆ ಹೋದಾಗ ಅಲ್ಲಿ ಕೃಷ್ಣನ ಪೂಜೆ ಮಾಡುತ್ತಿರೋದು.
ತಂಜಾವೂರಿನಲ್ಲಿ ಭೀಕರ ಬರಗಾಲ ಬಿದ್ದಿರ್ತದ. ಅವಾಗ ವಿಜಯ ರಾಘವ ಎಂಬ ರಾಜ ರಾಯರಿಗೆ ಬಂದು ಭೇಟಿಯಾಗಿ, ನೀವು ತಂಜಾವೂರಿಗೆ ಬರ್ಬೇಕು, ಅಲ್ಲೆಲ್ಲ ಈ ತರ ಸಮಸ್ಯೆ ಆಗ್ತದೆ ಅಂದಾಗ ರಾಯರು ಒಪ್ಪಿ ಹನ್ನೆರಡು ವರ್ಷಗಳ ಕಾಲ ತಂಜಾವೂರಿನಲ್ಲಿ ಇದ್ದು ಅಲ್ಲಿ ಯಾಗಗಳು ಮಾಡಿ ಆ ಊರಿಗೆ ಮತ್ತೆ ಆ ಸಂಪತ್ತನ್ನು ದೊರಸ್ಕೊಡ್ತಾರ. ಮತ್ತೆ ಅಲ್ಲಿ ಬೆಳೆಗಳೆಲ್ಲ ಚೆನ್ನಾಗಿ ಬೆಳೆ ಮಾಡ್ತಾರ. ಅದು ಫೋಟೋ ಇದು. ಅಲ್ಲಿಂದ ಈ ಫೋಟೋ ಅದೋನಿಯ ನವಾಬ ಅಸದುದ್ದೀನ್ ಖಾನ್ ಒಂದಿನ ವಾಯು ವಿಹಾರಕ್ಕಂತ ಹೋಗಿರ್ತಾನ. ಅವಾಗ ಅವನಿಗೆ ಪತ್ರ ಬರ್ತದ. ಆ ಪತ್ರದಲ್ಲಿ ಸ್ಥಳೀಯ ಭಾಷೆ ಇರ್ತದ. ಆ ನವಾಬನಿಗೆ ಸ್ಥಳೀಯ ಭಾಷೆ ಯಾವ್ದು ಓದ್ಲಿಕ್ ಬರಲ್ಲ. ಅದಕ್ಕೋಸ್ಕರ ಅಲ್ಲಿ ದನ ಕಾಯ ದನ ಕಾಯೋ ಹುಡುಗ ಕರೀತಾರ. ಆ ದನ ಕಾಯೋ ಹುಡುಗ ಈ ಪತ್ರ ಓದಂತ ಹೇಳೋ ಸಂದರ್ಭ ಅದ ಇದು. ಆ ದನ ಕಾಯೋ ಓದೋ ಹುಡುಗ ವೆಂಕಣ್ಣಾಚಾರ್ಯರವರು. ಆ ಸಂದರ್ಭದಲ್ಲಿ ಫೋಟೋ ಇದು. ಈ ಫೋಟೋ ಬಂದು ಅದೋನಿಯ ನವಾಬ ರಾಯರಿಗೆ ಆಹ್ವಾನ ಕೊಟ್ಟಿರ್ತಾನ ಆಸ್ಥಾನಕ್ಕ. ಆಹ್ವಾನ ಕೊಟ್ಟಾಗ ಒಂದು ಪಾತ್ರೆಯಲ್ಲಿ ಹಣ್ಣು ಹಂಪಲ ಹಣ್ಣು ಹಂಪಲು ಇಡ್ಲಾರ್ದೆ ಮಾಂಸಾಹಾರ ಇಟ್ಟು ಅದ್ರ ಮೇಲೆ ಬಟ್ಟೆಯನ್ನು ಮುಚ್ಚಿಟ್ಟಿರ್ತಾನ. ಅವಾಗ ರಾಘವೇಂದ್ರ ಸ್ವಾಮಿಗಳು ತಮ್ಮ ಕಮಂಡಲದಿಂದ ನೀರನ್ನು ಹಾಕಿ ಅವಾಗ ಬಟ್ಟೆ ತೆಗಿ ಅಂದಾಗ ಆ ಪಾತ್ರೆ ತುಂಬಾ ಹಣ್ಣು ಹಂಪಲು ಇದ್ದು ಅದು ದೃಶ್ಯ ಅದ ಇದು. ಅವಾಗ ನವಾಬ ಕ್ಷಮೆ ಕೇಳ್ತಾನ ರಾಯರ ಹತ್ರ, ಅದು ದೃಶ್ಯ ಇದು. ಮಂತ್ರಾಲಯ ಸ್ಥಳದ ಬಗ್ಗೆ ಮತ್ತು ರಾಯರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ ಅದ. ಮಂತ್ರಾಲಯ ಸ್ಥಳ ಭೂಲೋಕದ ಸ್ವರ್ಗ ಅಂದ್ರೆ ತಪ್ಪೇನಿಲ್ಲ. ಯಾಕಂದ್ರೆ ಇಲ್ಲಿ ದಿನಾಲು ಸಾವಿರಾರು ಭಕ್ತರು ಬಂದು ರಾಯರ ದರ್ಶನ ಪಡ್ಕೊಂಡು ಹೋಗ್ತಾರ. ತಂದೆ ತಾಯಿಲ್ದವರಿಗೆ ತಂದೆ ತಾಯಿಯಾಗಿ, ಗುರು ಇಲ್ದವ್ರಿಗೆ ಗುರು ಆಗಿ ಒಳ್ಳೆ ದಾರಿ ತೋರಿಸ್ಕೊತ, ಕಲಿಯುಗದಲ್ಲಿ ಭಕ್ತರ ಆಸೆಗಳನ್ನ ಈಡೇರಿಸ್ತಾ ಕಲಿಯುಗದ ಕಾಮಧೇನಂತೆ ಹೆಸರುವಾಸಿ. ಕಷ್ಟ ಅಂತ ಬಂದ್ರೆ ಈ ದೇವರು ಯಾವತ್ತೂ ಕೈ ಬಿಟ್ಟಿಲ್ಲ. ಅದು ನನಗ ಪರ್ಸನಲ್ ಎಕ್ಸ್ಪೀರಿಯನ್ಸ್ನು ಕೂಡ ಅದ.
ರಾಯರ ದರ್ಶನ ಮುಗಿಸ್ಕೊಂಡು ಮಠದಿಂದ ಹೊರಗೆ ಬಂದ ನಂತರ ಮಠದ ಎಡಗಡೆ ನಿಮಗೆ ಮನೆಗೆ ಏನಾದರೂ ಪೂಜಾ ಸಾಮಗ್ರಿಗಳು ಬೇಕಾಗ್ಯಾವ ಅಂದ್ರೆ ರಾಯರ ಫೋಟೋ ಆಗಲಿ, ವಿಭೂತಿ ಆಗಲಿ, ಕುಂಕುಮ ಆಗಲಿ, ಗಂಧ ಆಗಲಿ, ಅಥವಾ ಮಕ್ಳಿಗೆ ಏನಾದರೂ ಕೈಗದ ಕಟ್ಕೊಂಬ ಏನಾದರೂ ಬೇಕಾದ್ರೆ ಈ ಅಂಗಡಿಗಳೆಲ್ಲ ಸಿಗ್ತಾವ. ಈ ಅಂಗಡಿಗಳಿಂದ ಹಂಗೆ ಒಳಗಡೆ ಮುಂದಕ್ಕೆ ಹೋದ್ರೆ ನಿಮ್ಗೆ ಅನ್ನ ದಾಸೋಹ ಬರ್ತದ. ಅನ್ನ ದಾಸೋಹ ನೀವು ಹೊಟ್ಟೆ ತುಂಬ ಊಟ ಮಾಡ್ಬೋದು. ಈ ಅನ್ನ ದಾಸೋಹ ನಿಮ್ಮ ಟೈಮಿಂಗ್ ಬಂದು ಮುಂಜಾನೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ತನಕ, ಮತ್ತೆ ಸಂಜೆಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಇರ್ತದ. ಇವಾಗ ನಿಮ್ಗೆ ಅನ್ನ ದಾಸೋಹದ ಒಳಗೆ ಕರ್ಕೊಂಡು ಹೋಗ್ತೀನಿ ನೋಡಮ್ಮಿ.
ಇವಾಗ ಒಂದು ಒಳ್ಳೆ ಊಟ ಆಯ್ತು ಅನ್ನಪೂರ್ಣ ಭೋಜನಾಲಯದಲ್ಲಿ. ಎಷ್ಟ್ ಜನ ಗೊತ್ತದ ಹೇಳ್ರಿ ರಾಘವೇಂದ್ರ ಸ್ವಾಮಿ ಹೆಸರಿನ ಅರ್ಥ? ಇವತ್ ನಾನ್ ಹೇಳ್ತೀನಿ. ಗೋಪಾಲ್ ದಾಸರು ಎಷ್ಟು ಚೆನ್ನಾಗಿ ರಾಘವೇಂದ್ರ ಸ್ವಾಮಿ ಹೆಸರಿನ ಅರ್ಥ ವಿವರಿಸ್ಯಾರ ಗೊತ್ತು? ರಾ ಅಂದ್ರೆ ಪಾಪಗಳ ಪರ್ವತವನ್ನು ನಾಶ ಮಾಡುವನಂತ, ಗ ಅಂದ್ರೆ ಆಳವಾದ ಬೇರೂರ ಭಕ್ತಿಯನ್ನು ನೀಡ್ತಾನಂತ, ವೇ ಅಂದ್ರೆ ಜೀವನ ಮತ್ತು ಮರಣಗಳ ಚಕ್ರದಿಂದ ತ್ವರಿತ ಮುಕ್ತಿ ನೀಡ್ತಾನಂತ, ದ್ರ ಅಂದ್ರೆ ಎಲ್ಲಾ ಶ್ರುತಿಗಳಲ್ಲಿ ಪೂಜಿಸಲ್ಪಡುವ ಭಕ್ತನು ದರ್ಶನ ನೀಡ್ತಾನಂತ. ಯಾರು ಚೆನ್ನಾಗಿ ವಿವರಿಸ್ಯಾರ ಗೋಪಾಲ್ ದಾಸರು. ಯಾರ್ಯಾರಿಗೆ ಇದೆಲ್ಲ ಗೊತ್ತಿತ್ತು? ಗೊತ್ತಿದ್ದವರು ನನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಎಸ್ ಅಂತ ಹಾಕಿ, ಗೊತ್ತಿಲ್ದವರು ನೋ ಅಂತ ಹಾಕಿ. ರಾತ್ರಿ ಟೈಮ್ ನಲ್ಲಿ ಮಂತ್ರಾಲಯ ಹೆಂಗ್ ಕಾಣ್ತದ ನೋಡ್ರಿ, ಎಷ್ಟು ಚಂದ ಕಾಣ್ತದ, ನಿಮಗ್ ತೋರಿಸ್ತೀನಿ. ಅದಕ್ಕೆ ಅದು ಭೂಲೋಕದ ಸ್ವರ್ಗ ಅಂದ್ರೆ ಏನ್ ಕಮ್ಮಿ ಇಲ್ಲ. ಫೈನಲಿ ರಾಯರ ದರ್ಶನ ಮುಗೀತು. ಇವಾಗ ನಾ ಮತ್ತೆ ನಮ್ಮ ಊರಿಗೆ ವಾಪಸ್ ಹೋಗ್ತಿದ್ದೀನಿ ಗುಲ್ಬರ್ಗ. ಮತ್ತೊಮ್ಮೆ ಎಲ್ಲರಿಗೂ ಓಂ ಶ್ರೀ ಗುರು ರಾಘವೇಂದ್ರ ನಮಃ ಅಂತ ಹೇಳ್ತಾ, ನನ್ನ ವಿಡಿಯೋ ಏನಾದ್ರೂ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.